ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ಹೈಟೆಕ್ ಕುರಿ ಶೆಡ್ಡುಗಳು ಹಾಗೂ ಕೋಳಿ ಫಾರಂಗಳು ಹಾಗೂ ತೆಂಗಿನಕಾಯಿ ಶೆಡ್ಡುಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಶನ್. ಸ್ನೇಹಿತರೆ, ಇವತ್ತು ನೀವು ನೋಡ್ತಾ ಇರ್ತಕ್ಕಂಥ ವಿಡಿಯೋ ಅಂಚಟಗೇರಿ ಕಾರವಾರ ರೋಡ್ ಹುಬ್ಬಳ್ಳಿ ಈ ಊರಲ್ಲಿ ಮಾಡಿರ್ತಕ್ಕಂಥ ಒಂದು ಹೈಟೆಕ್ ಕುರಿ ಶೆಡ್ ವಿಡಿಯೋನ ನಾವು ನಿಮ್ಮ ಮುಂದೆ ತಗೊಂಡ್ ಬರ್ತಾ ಇದ್ದೀವಿ. ಸ್ನೇಹಿತರೆ, ಈ ಕೆಲಸನ ನಾವು ಯಾವ ರೀತಿ ಮಾಡ್ಕೊಂಬಂದು ಇದಕ್ಕೆ ಯಾವ ರೀತಿ ಮೆಟೀರಿಯಲ್ ಯೂಸ್ ಮಾಡಿದ್ವಿ ಅನ್ನೋ ಪ್ರತಿಯೊಂದು ಡೀಟೇಲ್ಸ್ನು ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಸ್ನೇಹಿತರೆ, ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಬನ್ನಿ. ನೋಡಿ, ನಾವು ಏನು ಮೆಟೀರಿಯಲ್ ಲಿಸ್ಟ್ನ ಮಾಡಿ ಕಳಿಸಿದ್ದು ಅವರಿಗೆ, ಅವರು ಅದೇ ರೀತಿ ಎಲ್ಲ ಮೆಟೀರಿಯಲ್ನು ಸಹ ತರಿಸ್ಕೊಟ್ರು ನಮಗೆ. ನಾವು ಯಾವಾಗ ಬರ್ತೀವಿ ಆ ಟೈಮಿಗೆ, ಇನ್ ಟೈಮಿಗೆ ಕರೆಕ್ಟಾಗಿ ನಮಗೆ ಮೆಟೀರಿಯಲ್ ತರಿಸ್ಕೊಟ್ರು. ನೋಡ್ತಾ ಇರ್ಬೋದು, ಎಲ್ಲ ಅಪೋಲೋ ಪೈಪ್ಗಳನ್ನೇ ಹಾಕಿ ಮಾಡಿರ್ತಕ್ಕಂಥ ಒಂದು ಶೆಡ್ಡು ಈ ಒಂದು ಹೈಟೆಕ್ ಕುರಿ ಶೆಡ್ ಆಗಿದೆ. ಸ್ನೇಹಿತರೆ, ಈ ಶೆಡ್ನ ಮಾಡಿರೋದು ಅಂಚಟಗೇರಿ ಕಾರವಾರ ರೋಡ್ ಹುಬ್ಬಳ್ಳಿಯಲ್ಲಿ. ಸ್ನೇಹಿತರೆ, ನಮಗೆ ಗುಂಡಿ ತೆಗೆಸ್ಕೊಡೋಕ್ಕೆ ಹೇಳಿದ್ದು ಅವರು. ಅಲ್ಲಿ ಒಂದು ಟ್ರ್ಯಾಕ್ಟರ್ನ ಕರೆಸಿ ಅವತ್ತು ರಾತ್ರಿ ಸುಮಾರು ಒಂದು 7:30 8 ಗಂಟೆ ಆಗಿತ್ತು ಅನಿಸುತ್ತೆ. ಆ ಟೈಮ್ನಲ್ಲಿ ಟ್ರ್ಯಾಕ್ಟ್ರು ಬಂದು ಎಲ್ಲ ಗುಂಡಿಗಳನ್ನೆಲ್ಲ ನಮಗೆ ನೀಟಾಗಿ ನಾವು ಎಲ್ಲಿ ಮಾರ್ಕ್ ಮಾಡಿದ್ದು ಅಲ್ಲಿಗೆ ತೆಗೆಸ್ಕೊಟ್ರು. ಸ್ನೇಹಿತರೆ, ನಾವು ಎಲ್ಲರಿಗೂ ಹೇಳೋದು ಒಂದೇ, ನೀವು ಮೆಟೀರಿಯಲ್ನ ನೀವೇ ತಗೊಂಬಂದು ಕೊಡಿ. ಆವಾಗ ಒಂದು ಒಳ್ಳೆ ಗುಣಮಟ್ಟದ ಮೆಟೀರಿಯಲ್ಲು ಏನು ಬರೆದಿರ್ತಾರೆ ಅದೇ ಮೆಟೀರಿಯಲ್ ಬರುತ್ತೆ. ಆದಷ್ಟು ಮೆಟೀರಿಯಲ್ನೆಲ್ಲ ನೀವೇ ತಗೊಳ್ಳಿ ಅಂತ ಹೇಳ್ತೀವಿ. ಸ್ನೇಹಿತರೆ, ಗುಂಡಿ ಎಲ್ಲ ತೆಗೆಸ್ಕೊಟ್ಟಾದ್ಮೇಲೆ ನಾವು ಪಿಲ್ಲರ್ಗಳನ್ನೆಲ್ಲ ನಿಲ್ಲಿಸ್ಕೊಂಡು ನೋಡ್ತಾ ಇರ್ಬೋದು ಯಾವ ರೀತಿ ಪಿಲ್ಲರ್ಗಳಿಗೆಲ್ಲ ಸಪೋರ್ಟ್ಗಳನ್ನೆಲ್ಲ ಕೊಟ್ಕೊಂಡು ಪಿಲ್ಲರ್ಗಳನ್ನೆಲ್ಲ ಎರೆಕ್ಷನ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು. ಸ್ನೇಹಿತರೆ, ಪಿಲ್ಲರ್ ಎರೆಕ್ಷನ್ ಮಾಡ್ಕೊತಿದ್ದಂಗೆ ನಾವು ಪ್ಲಾಟ್ಫಾರಮ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೋ, ಒಂದು ಕಡೆ ಪ್ರೈಮರ್ ಮಾಡ್ಕೊತಾ ಇದ್ದು, ಒಂದು ಕಡೆ ಟ್ರಸ್ಗಳೆಲ್ಲ ರೆಡಿ ಮಾಡ್ಕೊತಾ ಇದ್ದು. ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಟ್ರಸ್ಗಳೆಲ್ಲ ರೆಡಿಯಾಗಿದೆ, ಪಿಲ್ಲರ್ಗಳು ರೆಡಿಯಾಗಿ ನಿಂತಿದೆ. ಇನ್ನು ಒಂದು ಸೈಡಲ್ಲಿ ಪ್ಲಾಟ್ಫಾರಮ್ಗೂ ಸಹ ರೆಡಿಯಾಗಿ ನಿಂತಿದೆ. ಒಂದು ಸೈಡು ಪ್ರೈಮರ್ಗಳನ್ನ ಮಾಡ್ಕೊತಾ ಇರತಕ್ಕಂಥ ವಿಡಿಯೋಗಳನ್ನು, ದೃಶ್ಯಗಳನ್ನು ಸಹ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಪ್ಲಾಟ್ಫಾರಮ್ಗೆ ನಾವು 7 ಅಡಿ ಹೈಟಲ್ಲಿ ಪ್ಲಾಟ್ಫಾರಮ್ನ ರೆಡಿ ಮಾಡ್ತಾ ಇದ್ದೀವಿ. ಈ ಪ್ಲಾಟ್ಫಾರಮ್ ರೆಡಿ ಆಗ್ತಿದ್ದಂಗೆ ನಾವು ಒಂದು ಟ್ರಸ್ನ ಎರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಏಕೆ ಅಂತಂದರೆ ನಮಗೆ ಮ್ಯಾಟ್ ಬರೋದು ಸ್ವಲ್ಪ ದಿನ ಇಲ್ಲಿ ಲೇಟ್ ಆಯಿತು. ಹುಬ್ಳಿಲಿ ವರ್ಕ್ ಮಾಡಿದ್ರಿಂದ ನಾವು ಆರ್ಡರ್ ಕೊಟ್ಟಿದ್ದು ಸ್ವಲ್ಪ ಲೇಟ್ ಆಗಿದ್ದರಿಂದ ನಮಗೆ ಮ್ಯಾಟ್ ಬರೋದು ಸ್ವಲ್ಪ ಲೇಟ್ ಆಯಿತು. ಅದು ಉದ್ದೇಶದಿಂದ ನಾವು ಟ್ರಸ್ಗಳನ್ನೆಲ್ಲ ಎರೆಕ್ಷನ್ ಮಾಡ್ಕೊತಾ ಇದ್ದೀವಿ. ಸ್ನೇಹಿತರೆ, ಈ ಶೆಡ್ ವಿಸ್ತೀರ್ಣ ಬಂದು 20 ಅಡಿಗೆ 40 ಅಡಿ ಇರ್ತಕ್ಕಂಥ ಒಂದು ಹೈಟೆಕ್ ಕುರಿ ಶೆಡ್ಡು. ಇದರ ಕೆಳಗಡೆ ಕೋಳಿ ಸಾಕೊಂತೀವಿ ಅಂತಂದ್ರು ಅದಕ್ಕೂ ಸಹ ನಾವು ಪ್ರಾವಿಷನ್ ಮಾಡಿ ಒಂದು ಮೆಶ್ ವರ್ಕ್ ಎಲ್ಲ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಟ್ರಸ್ನೆಲ್ಲ ನಾವು ಯಾವ ರೀತಿ ಎರೆಕ್ಷನ್ ಮಾಡ್ಕೊತಾ ಇದ್ದೀವಿ ಅಂತ. ಸ್ನೇಹಿತರೆ, ಎಲ್ಲ ಕಡೆ ನಾವು ಟ್ರಸ್ನ ಅಥವಾ ನಾವು ಶೆಡ್ಡಿಗಿಂತ ಒಂದು 2-2 ಅಡಿ ಮಾತ್ರ ಸೀಟ್ನ ಮುಂದೆ ಬಿಡ್ತೀವಿ. ಇವರು ಫ್ರಂಟಲ್ಲಿ ಇನ್ನೂ ಒಂದು 6 ಅಡಿ ಸೀಟ್ನ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿಕೊಡಿ ಸರ್ ಅಂತಂದರು. ಆ ಉದ್ದೇಶದಿಂದ ನಾವೇನು ಮಾಡಿದ್ವು, ಟ್ರಸ್ನಲ್ಲೇ ನಾವು ಅದನ್ನು ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿಕೊಂಡು ಮಾಡಿದ್ದೀವಿ. ಇಲ್ಲಿ ಫ್ರಂಟಲ್ಲಿ ಒಂದು 6 ಅಡಿ ಪ್ಲಸ್ ಒಂದು 2 ಅಡಿ, 8 ಅಡಿ ಮುಂದೆ ಬಂದಿದೆ ರೂಫು. ಇನ್ನು ಬ್ಯಾಕ್ ಸೈಡಲ್ಲಿ 2 ಅಡಿ ಇದೆ ಸ್ನೇಹಿತರೆ. ಹಾಗಾಗಿ ಅದನ್ನು ಎತ್ತಲಿಕ್ಕೆ ಸ್ವಲ್ಪ ಟ್ರಸ್ಸನ್ನ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದು ಏನು ಪುಲ್ಲಿನ ಯೂಸ್ ಮಾಡಿಕೊಂಡು ಎರೆಕ್ಷನ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ಟ್ರಸ್ ಎಲ್ಲ ಎರೆಕ್ಷನ್ ಮಾಡಿ ಮತ್ತು ಮೇಲ್ಗಡೆ ಪರ್ಲಿನೆಲ್ಲ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಯಲ್ಲಿ ನಿಮ್ಮ ಒಂದು ಅನಿಸಿಕೆ ಏನಾರ ಇತ್ತು ಅಂತಂದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಈ ಕೆಲಸ ನೀಟಾಗಿ ಬಂದಿದೆಯೇ, ಹೇಗೆ ಬಂದಿದೆ, ಏನು ಅನ್ನೋದ್ರ ಬಗ್ಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಬನ್ನಿ ಸ್ನೇಹಿತರೆ, ನೆಕ್ಸ್ಟು ನಾವು ರೂಫಿಂಗಿಗೆ ಕೈ ಹಾಕ್ತು. ನೋಡ್ತಾ ಇರ್ಬೋದು, ರೂಫಿಂಗಿಗೆ ನಾವು ಸೀಟ್ನ ಎರಡು ಕಲರಲ್ಲಿ ಹಾಕಿದ್ದೀವಿ, ಒಂದು ವೈಟು ಹಾಗೂ ಒಂದು ಬ್ಲೂ ಕಲರು. ಸ್ನೇಹಿತರೆ, ಇದನ್ನು ಸಹ ನಾವು JSW seat ಬರೆದಿದ್ದು, ಅದನ್ನು ಸಹ ನಮಗೆ JSW ಸೀಟ್ನೇ ಸಹ ತಂದು ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲ ರೂಫಿಂಗ್ ವರ್ಕು ಸಹ ನೀಟಾಗಿ ಬಂತು ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮಗೆ ಈ ಕೆಲಸ ಕೊಟ್ಟಂಥ ವಿನೋದ್ ಸರ್ ಅವರಿಗೆ ಒಂದು ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಏಕೆ ಅಂತಂದರೆ ಇದಕ್ಕೂ ಮೊದಲು ನಾವು ಸ್ನೇಹಿತರೆ ಒಂದು ಶೇರೆವಾಡ ಅನ್ನೋ ಊರಲ್ಲಿ ಇದೇ ರೀತಿ ಒಂದು ಹೈಟೆಕ್ ಕುರಿ ಶೆಡ್ನ ಮಾಡಿದ್ದು. ಅಲ್ಲಿ ಹೋಗ್ಬಿಟ್ಟು ಇವರು ಒಂದು ವಿಸಿಟ್ ಮಾಡಿ ಕೆಲಸ ಎಲ್ಲ ನೀಟಾಗಿ ಬಂದಿದೆ ಅಂತಂದ್ಬಿಟ್ಟು ನಮ್ಮ ಕೆಲಸನ ನೋಡ್ಬಿಟ್ಟೆ ಕೆಲಸ ಕೊಟ್ಟಿದ್ದಾರೆ ಸ್ನೇಹಿತರೆ. ಅವರಿಗೆ ನಾವು ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಜೊತೆಲಿ ನಾವು ಅಲ್ಲಿ ಹೋದಾಗ ನಮಗೆ ಸ್ಟೇ ಆಗಲಿಕ್ಕಾಗಲಿ, ಊಟ ತಿಂಡಿ ವ್ಯವಸ್ಥೆ ಆಗಲಿ ಎಲ್ಲನೂ ಸಹ ನಮಗೆ ನೀಟಾಗಿ ಮಾಡಿಕೊಟ್ರು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಶೆಡ್ ಎಲ್ಲ ಕಂಪ್ಲೀಟ್ ಆದಮೇಲೆ ಈ ರೀತಿ ಬಂದಿದೆ. ಇನ್ನೂ ಸ್ವಲ್ಪ ಕೆಳಗಡೆ ಒಂದು ಕೋಳಿಗೆ ಸಾಕಲಿಕ್ಕೆ ಅಂತಂದ್ಬಿಟ್ಟು ಪ್ಲಾನ್ ಮಾಡಿದ್ರು. ಅದಕ್ಕೆ ಮೆಷರ್ಗೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ. ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾವು ನಿಮ್ಮ ಮುಂದೆ ಯೂಟ್ಯೂಬ್ನಲ್ಲಿ ತೊಗೊಂಬರ್ತೀವಿ. ನೀವು ಯಾರಾದರೂ ಹೈಟೆಕ್ ಕುರಿ ಶೆಡ್ಡು ಅಥವಾ ಕೋಳಿ ಫಾರಮ್ಮು, ತೆಂಗಿನಕಾಯಿ ಶೆಡ್ಡು ಏನಾದರೂ ಮಾಡಿಸ್ಬೇಕು ಅನ್ನೋದೇನಾದ್ರು ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಷನ್ ಅವ್ರನ್ನ ಸಂಪರ್ಕ ಮಾಡಿ. ಕರ್ನಾಟಕದ ಎಲ್ಲ ಊರುಗಳಿಗೂ ಹೋಗಿ ಸಹ ನಾವು ಅಲ್ಲೇ ಸ್ಟೇ ಆಗಿ ವರ್ಕ್ ಮಾಡ್ಕೊಂಬರ್ತೀವಿ. ನಮ್ಮ ಕಸ್ಟಮರ್ಗಳಿಗೆ ಹೇಳೋದೇನು ಅಂತಂದರೆ ಅದೊಂದು ಬೆನಿಫಿಟು ಅಂತಲೇ ಹೇಳ್ಬೋದು. ಲೋಕಲಲ್ಲಿ ಮಾಡಿಸೋದಕ್ಕಿಂತ, ನಿಮ್ಮ ಊರುಗಳಲ್ಲಿರ್ತಕ್ಕಂಥ ಫ್ಯಾಬ್ರಿಕೇಟರ್ಗಳ ಹತ್ರ ಮಾಡಿಸೋದಕ್ಕಿಂತ ನಮ್ಮ ಹತ್ರ ಮಾಡಿಸೋದೇನಪ್ಪ ಅಂತಂದರೆ, ಒಂದು ಸಲ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಆದ ಗಂಟ ನಾವು ಎಲ್ಲೂ ಹೋಗಲ್ಲ, ಕಂಪ್ಲೀಟ್ ಮಾಡ್ಕೊಂಡೇ ಹೋಗೋದು. ಅದೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಒಳಗಡೆ ಎಲ್ಲ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಇದನ್ನ 4 ಪಾರ್ಟೇಷನ್ಗಳಾಗಿ ಮಾಡಿದ್ದೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಫೀಡರ್ ಆಗಲಿ, ಡ್ರಿಂಕರ್ ಆಗಲಿ ಎಲ್ಲ ಪ್ರತಿಯೊಂದನ್ನು ಸಹ ನಾವು ಅಲ್ಲೇ ಇದ್ದಿಷ್ಟೇ ಆಗಿ ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ. ಈ ನೆಕ್ಸ್ಟ್ ಈ ಶೆಡ್ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಬಂದಿದೆ ಅನ್ನೋದನ್ನು ಮುಂದಿನ ವೀಡಿಯೋಗಳಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ ಸ್ನೇಹಿತರೆ. ಈ ಶೆಡ್ನ ಮಾಡಿರೋದು ಅಂಚೆಟ್ಕೆರೆ, ಕಾರವಾರ ರೋಡ್, ಹುಬ್ಬಳ್ಳಿ ಹತ್ರ. ನಮಗೆ ನಿಯರಲ್ಲಿ ಅಲ್ಲಿ ಯಾರಾದರೂ ಕಸ್ಟಮರ್ಗಳು ಎನ್ಕ್ವೈರಿ ಮಾಡಿದರೆ ನೀವು ಅಲ್ಲಿ ಸಹ ಹೋಗಿ ನೋಡ್ಬೋದು. ನೋಡ್ತಾ ಇರ್ಬೋದು, ವರ್ಕ್ ಎಲ್ಲ ನೀಟಾಗಿ ಬಂದಿದೆ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಮತ್ತೆ ಇದೇ ಒಂದು ಶೆಡ್ ಮಾಡಿ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಬಂದಿದೆ ಅನ್ನೋದನ್ನು ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching Varadaraj fabrication.